Hi, welcome back to VISA Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ನನ್ನ ನಮ್ಮಮ್ಮ ಅವ್ರ ಮನೆಗೆ ಬಂದಿದ್ದೀನಿ. ಇಲ್ಲಿ ಹಿಂಗೆ ನೈಟ್ ಇವಾಗ ಟೈಮ್ ಎಂಟೂವರೆ. ಹಾಗೆ ಮಾತಾಡ್ತಾ ಇರಬೇಕಾದ್ರೆ ಇವತ್ತಿಂದು ನ್ಯೂಸ್ ಪೇಪರ್ ಇತ್ತು. ಅದರಲ್ಲಿ ನಾನು ಅಪ್ಪಾಜಿ ಒಂದು ಚಾಲೆಂಜ್ ಮಾಡೋಣ ಅಂತ ಅಂದ್ಬಿಟ್ಟು, ಪದಬಂಧ ಇರುತ್ತಲ್ಲ, ಪದಬಂಧ ಕಾಲಮ್, ಅದನ್ನು ಫಿಲ್ ಮಾಡೋಣ, ಯಾರು ಜಾಸ್ತಿ ಫಿಲ್ ಮಾಡ್ತಾರೆ ಅಂತ ಒಂದು ಚಾಲೆಂಜ್ ಹಾಕಿದ್ದೀವಿ. ಅದರಲ್ಲಿ ನಿಮಗೆ ಯಾವುದಾದ್ರೂ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಮ್ಮ ನಮಗೆ ಇಬ್ಬರಿಗೂ ಗೊತ್ತಿಲ್ಲದಿರೋ ಆನ್ಸರು. ನೆಕ್ಸ್ಟು ನಾಳೆ ನ್ಯೂಸ್ ಪೇಪರ್ ನೋಡಿ ಕಮೆಂಟ್ ಮಾಡಬೇಡಿ, ಓನಾಗೆ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಹಾಗೆ ನಮ್ಮನೇನ ಹಾಗೆ ಒಂದು ಕ್ವಿಕ್ಕಾಗಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ವೀಡಿಯೋ ಮಾಡಬೇಕಾದ್ರೆ ಆಗಲೇ ನೈಟ್ ಆಗಿದ್ದರಿಂದ ನಾನು ನೈಟ್ ವ್ಯೂಸ್ನೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ನಮ್ಮ ಮನೆ ಎಡಗಡೆ ಬಂದು ನಮ್ಮಮ್ಮ ಒಂದು ಕರಿಬೇವಿನ ಗಿಡ ಹಾಕಿದ್ದಾರೆ. ಈ ಗಿಡ ಹಳೆ ಮನೆಯಲ್ಲಿ ಇರಬೇಕಾದ್ರೇ ಇದೇ ಜಾಗದಲ್ಲೇ ಇತ್ತು. ಅದೇ ಜಾಗದಲ್ಲಿ ನಾವು ಹೊಸ ಮನೆ ಕಟ್ಸಿರೋದ್ರಿಂದ ಅದು ಹಂಗೆ ದೊಡ್ಡ ಬೆಳ್ಕೊಂಡು ದೊಡ್ಡದಾಗಿದೆ. ಇನ್ನು ಮನೆ ಮುಂದ್ಗಡೆ ಒಂದೆರಡು ಬಾದಾಮಿ ಗಿಡಗಳನ್ನ ಸಹ ಹಾಕಿದ್ದೀವಿ. ಅದು ಬಿಟ್ಟರೆ ನಮ್ಮ ಮನೆ ಮುಂದೆ ದೊಡ್ಡದಾಗಿ ಚಪ್ಪರ ಹಾಕಿದ್ದೀವಿ. ಅದು ಕೂಡ ನನ್ನ ಮದುವೆಯಲ್ಲಿ ಹಾಕಿರ್ತಕ್ಕಂಥ ಚಪ್ಪರ. ತುಂಬಾ ನೆರಳಿರುತ್ತೆ, ತಂಪಿರುತ್ತೆ. ಇನ್ನು ನೆಕ್ಸ್ಟು ನಮ್ಮ ಮನೆ ಎಡಗಡೆ ಬಂದು ನಮ್ಮನೆ ಸ್ವಲ್ಪ ಹಿಂದ್ಗಡೆ ಒಂದು ಪೇಪರ್ ಹೂವಿಂದು ಪೇಪರ್ ಪ್ಲ್ಯಾಂಟ್ ಹಾಕಿದ್ದೀವಿ. ಅದು ಒಂಥರ ಚೆನ್ನಾಗಿ ಕಾಣಿಸ್ತಿರುತ್ತೆ. ಬೆಳಗ್ಗೆ ಟೈಮ್ ಅಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ, ಪಿಂಕ್ ಕಲರ್ ಹೂ ಬಿಡೋದ್ರಿಂದ. ಅದ್ರ ಕೆಳಗಡೆ ನೋಡ್ಬೋದು, ನಾವು ಪಾತ್ರೆ ತೊಳೆಯೋದಕ್ಕೆ ಮತ್ತು ಬಟ್ಟೆ ಒಗೆಯೋದಕ್ಕೇ ಸ್ವಲ್ಪ ಸ್ಪೇಸ್ ಮಾಡ್ಕೊಂಡಿದ್ದೀವಿ. ಅಲ್ಲೇ ಒಂದು ನಲ್ಲಿ ಹಾಕಿಸ್ಬಿಟ್ಟು ಅದಾದಮೇಲೆ ಮೆಟ್ಲು ಕೆಳಗಡೆ ಒಂದು ಚಿಕ್ಕದಾಗಿ ಬಾತ್ರೂಮನ್ನು ಮಾಡ್ಕೊಂಡಿದ್ದೀವಿ. ಬನ್ನಿ ನಮ್ಮ ಮನೆ ಒಳಗಡೆ ಹೋಗೋಣ. ನಮ್ಮ ಮನೆ ಒಳಗಡೆ ಹೋದರೆ ಅಷ್ಟೇನು ಫರ್ನಿಚರ್ಡ್ ಹೋಮ್ ಅಲ್ಲ, ನಾರ್ಮಲಾಗೇ ಇದೆ. ಇನ್ನು ಒಳಗಡೆ ಹೋದರೆ ಇದು ಹಾಲು. ಇದು ಬಂದುಬಿಟ್ಟು ಗೋಡೆಗೆ ಅಂಟಿಸಿರ್ತಕ್ಕಂಥ ಸ್ಟಿಕ್ಕರು ನೀವು ನೋಡ್ಬೋದು. ಇನ್ನು ನಮ್ಮನೆ ಹಾಲ್ಗೆ ಬಂದರೆ ಈ ಥರ ಒಂದು ಕಡೆ ಅಡುಗೆ ಮನೆ, ಎರಡು ರೂಮು ಮತ್ತು ಒಂದು ಬಾತ್ರೂಮ್ ಇದೆ.
ಈ ಸ್ಟಿಕ್ಕರ್ನ ನೋಡ್ಬೋದು ನೀವು. ಈ ಗ್ರೀನ್ ಕಲರ್ ವಾಲ್ ಪೇಂಟ್ಗೆ ಈ ಬ್ರೌನ್ ಕಲರ್ ಸ್ಟಿಕ್ಕರು ತುಂಬ ಚೆನ್ನಾಗಿ ಹೈಲೈಟ್ ಆಗುತ್ತೆ. ಇದನ್ನು ನಾವು ನಾಳೆ ನಾಡಿದ್ದು ನಮ್ಮ ಮನೆ ಗೃಹ ಪ್ರವೇಶ ಇದೆ ಅನ್ನೋ ಟೈಮಲ್ಲಿ ನಾನು ಅಣ್ಣ ಒಂದು ನೈಟ್ ಫುಲ್ಲು ನಿಂತ್ಕೊಂಡು ಅಂಟಿಸಿದ್ದು. ಈ ಸ್ಟಿಕ್ಕರ್ ಹೆಂಗಿರುತ್ತೆ ಅಂದರೆ ಪಾರ್ಟ್ ಬೈ ಪಾರ್ಟ್ ಇರುತ್ತೆ. ಅದನ್ನು ಒಂದೊಂದೇ ನೋಡಿಬಿಟ್ಟು ನಂಬರ್ಸ್ ಪ್ರಕಾರ ನಾವು ಗೋಡೆಗೆ ಅಂಟಿಸ್ಬೇಕಾಗುತ್ತೆ. ಒಂದೇನಾದರೂ ಮಿಸ್ ಆದ್ರೂ ಆ ಪರ್ಫೆಕ್ಟ್ನೆಸ್ಸು ಅಷ್ಟು ನೀಟಾಗಿ ಬರೋದಿಲ್ಲ. ಇನ್ನು ನಮ್ಮ ಮನೆ ಒಳಗಡೆ ಎಂಟರ್ ಆದರೆ ಈ ಥರ ಇರುತ್ತೆ. ಒಂದು ಕಡೆ ಅಡುಗೆ ಮನೆ, ಲೆಫ್ಟ್ ಸೈಡು ಒಂದು ರೂಮು, ಮಿಡಲ್ ಬಾತ್ರೂಮ್, ಹಾಗೆ ರೈಟ್ ಸೈಡು ಇನ್ನೊಂದು ರೂಮ್ ಬರುತ್ತೆ. ಇನ್ನು ಈ ರೂಮಲ್ಲಿ ಹೇಳ್ಬೇಕಂದ್ರೆ ನಾವು ಆದಷ್ಟು ಸಾಮಾನುಗಳನ್ನ ಡಂಪ್ ಮಾಡಿಬಿಟ್ಟಿದ್ದೀವಿ. ನಮ್ಮ ಮನೆಯದು ಆಲ್ಮೋಸ್ಟ್ ರೇಷನ್ನು, ಬಟ್ಟೆಗಳು ಮತ್ತು ಬೆಡ್ಶೀಟ್ಗಳು, ಪಿಲ್ಲೋಸು, ತರಕಾರಿಗಳು ಎಲ್ಲ ಆಲ್ಮೋಸ್ಟ್ ಇದೇ ರೂಮಲ್ಲೇ ಇರುತ್ತೆ. ಯಾಕಂದರೆ ನಮ್ಮ ಮನೇಲಿ ಸ್ಟೋರ್ ರೂಮ್ ಇಲ್ಲದೆ ಇರೋ ಕಾರಣ ಈ ರೂಮಲ್ಲಿ ಆಲ್ಮೋಸ್ಟ್ ಏನೇನು ಯೂಸ್ ಮಾಡಲ್ಲಲ್ಲ ಸಾಮಾನುಗಳು ಅದನ್ನೆಲ್ಲ ಇಟ್ಟಿದ್ದೀವಿ. ನೋಡ್ಬೋದು, ಅದು ಹಿತ್ತಾಳಿದು ಹಂಡೆ ಅಂತಾರೆ ನಮ್ಮ ಕಡೆ, ನೀರು ಕಾಯಿಸೋದಕ್ಕೆ ಒಲೆಗಳು ಯೂಸ್ ಮಾಡಬೇಕಾದ್ರೆ ಯೂಸ್ ಮಾಡ್ತಿದ್ದಿದ್ದು. ಇನ್ನು ಇಲ್ಲಿ ಬಂದು ಒಂದು ದೊಡ್ಡ ಪಾತ್ರೆ ಇದೆ, ಬಿಟ್ಟರೆ ಇಲ್ಲಿ ವೇಕ್ ಫಿಟ್ ಪಿಲ್ಲೋಸ್ ಇದ್ದಾವೆ. ಈ ರೂಮಿಂದು ಇಷ್ಟೇ. ಇದಾದಮೇಲೆ ಎರಡು ರೂಮ್ ಮಿಡಲ್ಲು ನಾವು ಬಾತ್ರೂಮ್ನ ಮಾಡ್ಕೊಂಡಿದ್ದೀವಿ. ಇಲ್ಲೂ ನೋಡ್ಬೋದು ಆರು ಪಕ್ಷಿಗಳಿದ್ದಾವೆ. ನಾನು ಆಗಲೇ ಗೋಡೆ ಮೇಲೆ ಸ್ಟಿಕ್ಕರ್ ಅಂಟಿಸಿರೋದ್ರಲ್ಲೂ ಆರು ಪಕ್ಷಿಗಳಿದ್ದಾವೆ. ಅದು ಗೊತ್ತಿಲ್ಲ, ಕೋಇನ್ಸಿಡೆನ್ಸ್ ಆಗಿ ಎರಡೂ ಸ್ಟಿಕ್ಕರಲ್ಲೂ ಆರಾರು ಪಕ್ಷಿಗಳಿದ್ದಾವೆ. ಅದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಇದು ಬಂದು ನಮ್ಮನೆ ಬಾತ್ರೂಮು, ಇದು ಬಂದು ಇನ್ನೊಂದು ಬೆಡ್ರೂಮು. ನಮ್ಮ ಮನೇಲಿ ಸಾಮಾನು ಜಾಸ್ತಿ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲನೂ ಮೇಲ್ಗಡೆ ಕಟ್ಟೆ ಮೇಲೆ ಇಟ್ಬಿಟ್ಟಿದ್ದೀವಿ. ಇದು ಬಂದು ವೇಕ್ ಫಿಟ್ ಬೆಡ್ಡು ನೋಡಿರಿ. ನಾನು ತೊಗೊಂಬಂದಿರೋ ಬ್ಯಾಗು ಸಮೇತ ಎತ್ತಿಟ್ಟಿಲ್ಲ, ಹಾಗೆ ಇದೆ. ನೆಕ್ಸ್ಟು ಹೋಗೋಣ ನಮ್ಮ ಕಿಚನ್ಗೆ. ಕಿಚನ್ ಎಂಟ್ರಿ ಆದ ತಕ್ಷಣ ನಮಗೆ ಕಾಣೋದು ಫ್ರಿಜ್ಜು. ಈ ಏನು ಫ್ರಿಜ್ ಮ್ಯಾಗ್ನೆಟ್ಸ್ ಇವು. ಇದು ಬಂದು ಚಂಡೀಗಢಗೆ ಹೋದಾಗ ಅಣ್ಣ ಅವರು ತೊಗೊಂಬಂದಿದ್ದು. ಇದು ಮೈಸೂರಿಗೆ ಹೋದಾಗ ನಾವು ಅಣ್ಣ ಅವರು ಹೋದಾಗ ತೊಗೊಂಬಂದಿದ್ದು. ನೆಕ್ಸ್ಟು ಅವರು ಮನಾಲಿಗೆ ಹೋದಾಗ ತೊಗೊಂಬಂದಿರೋದು. ಅಮ್ಮ ಆಗಲೇ ಉಪ್ಪಿಟ್ಟಿಗೆ ಹೆಚ್ಚಿಟ್ಬಿಟ್ಟಿದ್ರು. ಇದಿಷ್ಟು ನಮ್ಮನೆ ಸಾಮಾನುಗಳು. ಇದಿಷ್ಟು ನಮ್ಮನೆ ಸಾಮಾನುಗಳು. ಇನ್ನು ನಮ್ಮ ಹಳೆ ಮನೆ ಮತ್ತು ಈ ಮನೆಗೆ ಕಾಮನ್ನಾಗಿ ಬಂದಿರೋ ವಸ್ತು ಅಂದರೆ ಸೋರೆ. ನಮ್ಮಮ್ಮ ಫ್ರಿಡ್ಜ್ ಇದ್ರೂ ಆ ಸೋರೆನ ಮಾತ್ರ ತೆಗೆಯೋದಕ್ಕೆ ಬಿಡೋದಿಲ್ಲ.
ಅದರಲ್ಲೇ ನೀರು ಕುಡಿಬೇಕು ಅಂತ ಅಂದ್ಬಿಟ್ಟು. ನಮ್ಮ ಮನೆ ಫ್ರಿಜ್ ತೆಗೆದು ನೋಡಿದ್ರೆ ಒಂದು ಮೂರು ನಾಲ್ಕು ಥರದ ಉಪ್ಪಿನಕಾಯಿಗಳು ಅಮ್ಮ ಹಾಕಿಟ್ಬಿಟ್ಟಿರ್ತಾರೆ. ಯಾಕಂದರೆ ನನಗೆ ಮತ್ತು ಅಣ್ಣ ಅವ್ರಿಗೆ ಅಲ್ಲಿ ಆದಷ್ಟು ಯಾವಾಗಲೂ ಕಳಿಸ್ತಾನೆ ಇರ್ತಾರೆ. ಈ ಉಪ್ಪಿನಕಾಯಿಗಳೆಲ್ಲ ಏನಪ್ಪ ಅಂದರೆ ಹಾಕಿಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಆ ಕ್ರಿಸ್ಪಿನೆಸ್ಸು ಗಟ್ಟಿಗೆ ಅದೇ ಥರನೇ ಉಳ್ಕೊಂಡಿರುತ್ತೆ. ಮೆತ್ತಗಾಗ್ಬಿಟ್ಟು ಒಂಥರ ಕೊಳ್ತೋಗಿರೋ ಥರ ಮೆತ್ತಗಾಗಿರೋದಿಲ್ಲ. ಹಾಗಾಗಿ ನಮ್ಮಮ್ಮ ಯಾವಾಗಲೂ ಫ್ರಿಜ್ಜಲ್ಲೇ ಇಟ್ಟಿರ್ತಾರೆ. ಇನ್ನು ನೋಡಿದ್ರೆ ತರಕಾರಿ, ಎಳ್ಳಿಕಾಯಿ, ಮಾವಿನಕಾಯಿ ಎಲ್ಲ ಇತ್ತು. ಅದು ಬಿಟ್ಟು ಕಾಳುಗಳಿತ್ತು. ಆದಷ್ಟು ಎಲ್ಲ ಕಾಳುಗಳನ್ನೂ ನಮ್ಮಮ್ಮ ಇಟ್ಕೊಂಡಿರ್ತಾರೆ. ಯಾಕಂದರೆ ನಮ್ಮದು ಹಳ್ಳಿ ಊರಾಗಿರೋದ್ರಿಂದ ಆದಷ್ಟು ಬೇಗ ಬೇಕು ಅಂದಾಗ ಯಾವುದೂ ಸಿಗೋದಿಲ್ಲ. ಹಂಗಾಗಿ ನಮ್ಮಮ್ಮ ಮುಂಚೆನೇ ಎಲ್ಲ ತರಿಸಿಟ್ಕೊಂಡಿರ್ತಾರೆ. ನೋಡ್ಬೋದು, ಫ್ಲ್ಯಾಕ್ಸ್ ಸೀಡ್ಸ್ನೂ ಸಹ ಅವರು ತಗೊಂಡಿಟ್ಕೊಂಡಿದ್ದಾರೆ. ಎಳ್ಳು, ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಕುರಾಸಾನಿ ಅಂತಾರಲ್ಲ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ ನನಗೆ, ಬ್ಲ್ಯಾಕ್ ಕಲರು, ಅದನ್ನು ಸಹ ತಂದು ಇಟ್ಕೊಂಡಿದ್ದಾರೆ. ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಬಿಡಿಸ್ಬಿಟ್ಟು ತೊಳೆದು ಇಟ್ಕೊಂಡಿರ್ತಾರೆ. ಬೇಗ ಬೇಗ ಅಡುಗೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬ ಹೊಂದಿಕೆಯಾಗಿ ಇಟ್ಕೊತಾರೆ ಎಲ್ಲ ವಸ್ತುಗಳನ್ನೂ ಸಹ. ಇನ್ನು ನಮ್ಮ ಮನೇಲಿ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಯಾವತ್ತೂ ಅಂಗಡಿಗಳಿಂದ ತರೋದಿಲ್ಲ, ಆದಷ್ಟು ಮನೆಯಲ್ಲೇ ಮಾಡ್ಕೊತಾರೆ. ಯಾಕಂದರೆ ಅದರಲ್ಲಿ ಆರ್ಟಿಫಿಷಿಯಲ್ ಕಲರಿಂಗ್ ಇರುತ್ತೆ ಅಂತ ಅಂದ್ಬಿಟ್ಟು. ಈವನ್ ಸಾಂಬಾರುಗಳಿಗೆ ಹಾಕೋಂಥ ಸಾಂಬಾರು ಪುಡಿ ಸಹ ಆದಷ್ಟು ಮನೆಯಲ್ಲೇ ಮಾಡ್ಕೊತಾರೆ. ಒಂದು ಕೆ ಜಿ ಎರಡು ಕೆ ಜಿಯಷ್ಟು ಮಾಡಿಟ್ಕೊಂಡ್ಬಿಟ್ರೆ ಒಂದು ಆರು ತಿಂಗಳು ತನಕನೂ ಅದು ತುಂಬ ಚೆನ್ನಾಗಿ ಘಮ ಇರುತ್ತೆ. ಇನ್ನು ನನಗೆ ನಮ್ಮಮ್ಮ ಹಾಕೋ ಎಳ್ಳಿಕಾಯಿ ಉಪ್ಪಿನಕಾಯಿ ಮಾತ್ರ ತುಂಬ ಇಷ್ಟ ಆಗುತ್ತೆ. ನೋಡ್ಬೋದು. ಇನ್ನು ಆಗಲೇ ಹೇಳ್ದಂಗೆ ನಾನು ನಮ್ಮ ಮನೆ ಆ ಸ್ಟಿಕ್ಕರಲ್ಲಿರೋ ಆರು ಪಕ್ಷಿಗಳ ಬಗ್ಗೆ ಹೇಳಬೇಕಂದ್ರೆ, ನಮ್ಮ ಅಪ್ಪಾಜಿ ಯಾವಾಗಲೂ ಹೇಳೋರು, ನಮ್ಮ ಮನೇಲಿ ಆರು ಜನ ಅಲ್ವಾ, ಅದಕ್ಕೆ ಇದರಲ್ಲೂ ಆರು ಪಕ್ಷಿ ಇದ್ದಾವೆ ಮತ್ತು ಗೋಡೆಗಂಟಿಸಿರೋ ಸ್ಟಿಕ್ಕರಲ್ಲೂ ಆರು ಪಕ್ಷಿ ಇದ್ದಾವೆ ಅಂತ ಅಂದ್ಬಿಟ್ಟು. ಏನಂದರೆ ಅಪ್ಪಾಜಿ, ಅಮ್ಮ ಮತ್ತು ನಾನು, ಅಣ್ಣ ಮತ್ತು ನಮ್ಮಿಬ್ಬರ ಜೋಡಿಗಳು, ಟೋಟಲ್ ಆರು ಜನ ಆಗ್ತೀವಲ್ಲ ಆ ಥರ. ಇಷ್ಟೇ ನಮ್ಮ ಪುಟ್ಟ ಮನೆ. ಹಬ್ಬಗಳು ಬಂದರೆ ಮನೆ ತುಂಬ ತುಂಬ ಜನ ತುಂಬಿಕೊಂಡಿರ್ತೀವಿ, ಇಲ್ಲ ಅಂದರೆ ನಮ್ಮ ಅಪ್ಪಾಜಿ ಮತ್ತು ನಮ್ಮಮ್ಮ ಇಬ್ಬರೇ ಇರ್ತಾರೆ. ಬನ್ನಿ ಈಗ ಪದಬಂಧನ ಸ್ಟಾರ್ಟ್ ಮಾಡೋಣ.
ಇಲ್ಲಿ ಅಕ್ಷರಗಳಿಗೆ ಖಾಲಿ ಜಾಗ ಇರುತ್ತೆ, ಹಾಗೆ ಇಲ್ಲಿ ಕ್ವೆಶನ್ ಇರುತ್ತೆ. ಈಗ ಎರಡನೇದು, ಇಲ್ಲಿ ಎಡದಿಂದ ಬಲಕ್ಕೆ ಅಂದರೆ ನಾವು ಈ ಕಡೆ ಈ ಥರ ಹಾರಿಜಾಂಟಲ್ ಆಗಿ ಫಿಲ್ ಮಾಡಬೇಕಾಗತ್ತೆ, ಅಥವಾ ಮೇಲಿಂದ ಕೆಳಗೆ. ಮೇಲಿಂದ ಕೆಳಗೆ ಅಂದರೆ ಮೇಲಿಂದ ಕೆಳಗೆ ಕೆಳಗೆ ನಾವು ಅಕ್ಷರಗಳನ್ನ ಜೋಡಿಸ್ಬೇಕು. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಇದ್ರ ಬಗ್ಗೆ.
ಗೊತ್ತಿಲ್ಲ ಅಂದರೆ ಈಗ ನಾವು ಒಂದೊಂದೇ ಫಿಲ್ ಮಾಡ್ತಾ ಹೋಗುವಾಗ ನಿಮಗೆ ಗೊತ್ತಾಗ್ಬೋದು ಪದಬಂಧದ ಬಗ್ಗೆ ಅಥವಾ ಪದಾವಳಿ ಬಗ್ಗೆ. ಇವತ್ತು ನಾನು ಮತ್ತು ಅಪ್ಪಾಜಿ ಇದನ್ನು ಯಾರ್ಯಾರು ಜಾಸ್ತಿ ಫಿಲ್ ಮಾಡ್ತಾರೆ ಅಂತಂದ್ಬಿಟ್ಟು ಚಾಲೆಂಜ್ ಹಾಕ್ಕೊಂಡು ಅಥವಾ ಒಂದು ಆ್ಯಕ್ಟಿವಿಟಿ ಥರ ಮಾಡ್ತಾಯಿದ್ದೀವಿ. ನೋಡೋಣ, ನಾನು ಜಾಸ್ತಿ ಫಿಲ್ ಮಾಡ್ತೀನಾ ಅಥವಾ ಅವ್ರು ಜಾಸ್ತಿ ಫಿಲ್ ಮಾಡ್ತಾರಾ ಅಂತ. ನಾವು ಇನ್ನು ಬಿಡಿಸ್ತಾ ಬಿಡಿಸ್ತಾ ನಿಮಗೇನೆ ಅರ್ಥ ಆಗುತ್ತೆ. ಹ್ಞೂ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲು ಯಾರು ಸ್ಟಾರ್ಟ್ ಮಾಡೋಣ?
ನೀವೇ ಮಾಡಿ.
ಹ್ಞೂ ಎಡದಿಂದ ಬಲಕ್ಕೆ ಕ್ವಶನ್ ಬಂದು ಹಾಗೆ ಮಾಡಿ ಹೀಗೆ ಮಾಡಿ ಎಂದು ನೀಡುವ ಸೂಚನೆ.
ಎಷ್ಟು ಅಕ್ಷರ ಬರಬೇಕು?
ಎಷ್ಟು ಅಕ್ಷರ ಬರುತ್ತೆ ಅನ್ನೋದನ್ನು ಇಲ್ಲಿ ಅವರು ಬ್ರ್ಯಾಕೆಟಲ್ಲಿ ಕೊಟ್ಟಿರ್ತಾರೆ.
ಮೂರು ಅಕ್ಷರ ಬರಬೇಕು.
ಹಾಂ, ಮೂರು ಅಕ್ಷರ ಬರಬೇಕು. ಅದೇ ಥರನೇ ಅದಕ್ಕೆ ಸರಿಯಾದ ಪದ ಪದನ ನಾವು ಇಲ್ಲಿ ಎರಡನೇದು ಎಡದಿಂದ ಬಲಕ್ಕೆ ಫಿಲ್ ಮಾಡಬೇಕು. ಇದಕ್ಕೆ ನನಗೇನನ್ಸುತ್ತೆ ಅಂದರೆ ಇಲ್ಲಿ ಮೂರು ಪದ ಆಗಿರೋದ್ರಿಂದ ಸಲಹೆ ಫಿಲ್ ಮಾಡ್ಬೋದು ಅಂತ ಅನಿಸುತ್ತೆ. ಹ್ಞೂ ಇದು ಎಸ್ ಅಂದರೆ ನನ್ನ ಪಾಯಿಂಟು ಒಂದು, ಇಲ್ಲಿ ಎ ನಮ್ಮಪ್ಪಾಜಿ ಫಸ್ಟ್ ಲೆಟರು. ಈಗ ನೆಕ್ಸ್ಟು ಅವರನ್ನು ಕೇಳೋಣ. ಈಗ ಇವರು ಇದ್ರ ರಿಲೇಟೆಡ್ ಆಗಿ ಇಲ್ಲ ಎರಡನೇದು ಮೇಲಿಂದ ಕೆಳಗೆ ಮಾಡ್ಬೋದು ಅಥವಾ ಮೂರನೇದು ಮೇಲಿಂದ ಕೆಳಗೆ ಮಾಡ್ಬೋದು. ಹಾಂ, ಯಾವ್ದು ಮಾಡ್ತೀರಾ?
ಎರಡನೇದು ಯಾವುದು?
ಮೇಲಿಂದ ಕೆಳಗೆ ಎರಡನೇದು ಪುಟ್ಟ ಗಿಡ, ಪುಟ್ಟ ಗಿಡ ಎರಡನೇದಿದೆ. ಹಾಗೆ ಮೂರನೇದು ದೊಡ್ಡ ವ್ಯಾಘ್ರ. ಪುಟ್ಟ ಗಿಡಗೆ ಎರಡು ಅಕ್ಷರದ್ದು, ದೊಡ್ಡ ವ್ಯಾಘ್ರಗೆ ಮೂರನೇ ಅಕ್ಷರ.
ದೊಡ್ಡ ವ್ಯಾಘ್ರ ನಾನು ಫಿಲ್ ಮಾಡ್ತೀನಿ.
ದೊಡ್ಡ ವ್ಯಾಘ್ರ ಫಿಲ್ ಮಾಡ್ತೀರಾ?
ಹ್ಞೂ
ಸರಿ ಆಯಿತು. ಸರಿ, ಅವ್ರ ಹತ್ರ ಫಿಲ್ ಮಾಡಿಸೋಣ ಬನ್ನಿ. ಓ, ಇವರು ಏನಂತ ಫಿಲ್ ಮಾಡಿದ್ದಾರೆ? ಹೆಬ್ಬುಲಿ ಅಂತ ಫಿಲ್ ಮಾಡಿದ್ದಾರೆ. ಈಗ ನಾನು ನನಗೆ ಇರೋ possibility either seven or two. ಈಗ ನಾನು ನೋಡೋಣ, ಮೇಲಿಂದ ಕೆಳಗೆ ಟೂ ಬಂದು ಪುಟ್ಟ ಗಿಡ ಎರಡು ಅಕ್ಷರದ್ದು, ಸೆವೆನ್ ಬಂದು ಸಿನಿಮಾ ಪ್ರದರ್ಶನ ನಡೆಯುವ ಸಂಬ ಸಭಾಂಗಣ. ಇದರಲ್ಲಿ ನಾನು ಯಾವುದಾದ್ರೂ ಮಾಡ್ಬೋದು. ನಾನು ಇದನ್ನೇ ಟ್ರೈ ಮಾಡ್ತೀನಿ. ಪುಟ್ಟ ಗಿಡ ಅಂತಂದರೆ ಇಲ್ಲಿ ಬಂದು ಆಗಲೇ ಸಾ ಇದೆ, ಸಾ ಇದೆ, ಹಾಗಾಗಿ ಹಾಂ ಹೌದು.
ನನಗೊಂದು ಪಾಯಿಂಟ್ ಕೊಡಬೇಕಿಲ್ಲಿ.
ಈಗ ಅಪ್ಪಂಗೆ ಒಂದು ಪಾಯಿಂಟ್ ಹಾಕೋಣ. ನೋಡಿ ಎಷ್ಟು ಜ್ಞಾಪಕ ಇವರಿಗೆ. ಇಲ್ಲಿ ಸಾ ಇರೋದ್ರಿಂದ ಪುಟ್ಟ ಗಿಡಗೆ ನಾವು ಸಸಿ ಅಂತಲೂ ಕರಿತೀವಿ. ಬನ್ನಿ ಅದನ್ನು ಫಿಲ್ ಮಾಡೋಣ, ಸಸಿ.
ಕರೆಕ್ಟ್ ಹೇಳಿ, ಕರೆಕ್ಟ್.
ಸೊ ನನಗೆ ಇನ್ನೊಂದು ಪಾಯಿಂಟ್, ನನಗೆ ಇನ್ನೊಂದು ಪಾಯಿಂಟ್. ನೆಕ್ಸ್ಟ್ ನೆಕ್ಸ್ಟು ಇವ್ರಿಗೆ ಐದನೇದು ಎಡದಿಂದ ಬಲಕ್ಕೆ ಅಥವಾ ಏಳನೇದು ಎಡದಿಂದ ಬಲಕ್ಕೆ. ಏಳನೇದು ಎಡದಿಂದ ಬಲಕ್ಕೆ,
ಏಳನೇದು ನಾನು ಫಿಲಪ್ ಮಾಡ್ತೀನಿ.
ಏಳನೇದು ಎಡದಿಂದ ಬಲಕ್ಕೆನಾ?
ಹ್ಞೂ.
ಹಕ್ಕಿಗಳ ಕಲರವ ಕೇಳಿಸಿದ್ದು ಹೀಗೆ.
ಚಿಲಿಪಿಲಿ.
ಓಕೆ, ನಾನೇ ಫಿಲ್ ಮಾಡ್ತೀನಿ, ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಸೊ
ಚಿಲಿಪಿಲಿ.
ಚಿಲಿಪಿಲಿ ಲಾ ಅಕ್ಷರ ಇರೋದ್ರಿಂದ ನಮಗೆ ಅದು ಒಂದು ಹಿಂಟ್.
ಆಲೆ ಲಾಕ್ಷರ ಚಿ ಚಿಲಿ
ಲೀ ಇದೆ ಇಲ್ಲಿ, ಹೆಬ್ಬುಲಿ ಇರೋದ್ರಿಂದ ಇಲ್ಲಿ ಚಿಲಿಪಿಲಿ ಕರೆಕ್ಟ್ ಅನಿಸುತ್ತೆ. ಹಾಂ, ನನಗೆ ಈಗ ಮೇಲಿಂದ ಕೆಳಗೆ ನಾಲ್ಕನೇದು ಇದೆ, ಏಳನೇದು ಇದೆ ಅಥವಾ ಐದನೇದು ಇದೆ, ನೋಡೋಣ. ಹಾಂ, ನಾನು ಈಗ ಏಳನೇದು ಫಿಲ್ ಮಾಡ್ತೀನಿ. ಸಿನಿಮಾ ಪ್ರದರ್ಶನ ನಡೆಯುವ ಸಭಾಂಗಣ. ಫಸ್ಟ್ನೇ ಲೆಟರ್ ನಮಗಾಗಲೇ ಸಿಕ್ಕಿದೆ, ಅದು ಐದು ಅಕ್ಷರದ್ದು. ಸೊ ನಾನೇನು ಫಿಲ್ ಮಾಡ್ತೀನಿ, ಚಿತ್ರಮಂದಿರ. ಹ್ಞೂ ಈಗ ಅಪ್ಪಾಜಿದು ಹನ್ನೊಂದನೇದಾದರೂ ಮಾಡ್ಬೋದು, ಇದರಲ್ಲಿ ಯಾವುದಾದ್ರೂ ಮಾಡ್ಬೋದು. ಹನ್ನೊಂದನೇದು ನೋಡೋಣವಾ? ಬಳ್ಳಿಯ ಹಂದರ ಅದು ಬರುತ್ತೆ ಎಡದಿಂದ ಬಲಕ್ಕೆ, ಅಥವಾ ಐದನೇದು ಎಡದಿಂದ ಬಲಕ್ಕೆ ಪರಿಪರಿಯಾಗಿ ಮಾಡಿದ ತಮಾಷೆ. ಸಿ ಬಂದಿದೆ ಲಾಸ್ಟ್ನೇ ಅಕ್ಷರ.
ಪರಿಹಾಸಿ.
ಪರಿಪರಿಯಾಗಿ ಮಾಡಿದ ತಮಾಷೆ. ನೀವು ಹೇಳಿದ್ದು ಸರಿ ಅನಿಸುತ್ತೆ. ಇಲ್ಲಿ ನಾನು ಸಸಿ ಫಿಲ್ ಮಾಡಿದೆ, ಅದ್ರ ಬದಲು ಇಲ್ಲಿ ಸಸ್ಯ ಫಿಲ್ ಮಾಡಿದರೆ ಪರಿಹಾಸ್ಯ ಕರೆಕ್ಟ್ ಆಗುತ್ತೆ.
ಸಸ್ಯ. ಹ್ಞೂ. ಪರಿಹಾಸ್ಯ ಕರೆಕ್ಟ್.
ಸೊ ನಾನು ಇದನ್ನು ಚೇಂಜ್ ಮಾಡ್ತಾ ಇದ್ದೀನಿ,
ಪರಿಹಾಸ್ಯ ಪರಿಹಾಸ್ಯ.
ಪರಿಹಾಸ್ಯ.
ಹ್ಞೂ.
ನನಗೂ ಮೂರು ಬಂದಿದೆ, ಅಪ್ಪಾಜಿಗೂ ಮೂರು ಬಂದಿದೆ. ಆರನೇದು ನೋಡೋಣ ಅಂತಿದ್ದೀನಿ. ಆರನೇದು ಮೇಲಿಂದ ಕೆಳಗೆ ಶಿವ ನುಂಗಿದ ವಿಷ, ನಾಲ್ಕು ಅಕ್ಷರದ್ದು. ಇಲ್ಲಿ ಹಾ ಬಂದಿದೆ. ಸೊ ನಾನು ಹಾಲ ಹಲ. ಓಕೆ,
ಲಾಗಿರ್ಗಲ್ಲ.
ಹಾಲ ಹಲ. ಓಕೆ, ಬ್ಲರ್ ಆಗಿದೆ. ಹಾಲ ಹಲ. ನೆಕ್ಸ್ಟ್ ನಾನೊಂದು ಪಾಯಿಂಟ್ ಹಾಕ್ಕೊತೀನಿ. ಹಾಂ, ಈಗ ಅಪ್ಪಂಗೆ ಇಲ್ಲಿ ತುಂಬ ಪಾಸಿಬಿಲಿಟೀಸ್ ಇದೆ, ಯಾವುದಾದ್ರೂ ಫಿಲ್ ಮಾಡ್ಬೋದು.
ಎಂಟನೇ ನಾನು ಫಿಲ್ ಮಾಡ್ತೀನಿ.
ಎಂಟನೇದು ಇಲ್ಲಿ ಹಾ ಆಲ್ರೆಡಿ ಬಂದಿರೋದ್ರಿಂದ ಅವರು ಇದನ್ನು ಫಿಲ್ ಮಾಡ್ಬೋದು. ಎಂಟನೇದೇನಿದೆ, ಎಡ ಎಡದಿಂದ ಬಲಕ್ಕೆ ಮಹಾವಿಷ್ಣುವಿನ ಮೂರನೆಯ ಅವತಾರ
ವರಾಹ.
ವರಾಹ.
ವರಾಹ, ವರಾಹ ರೂಪಂ ಅಂತ ಹೇಳ್ತಾರಲ್ಲ, ವರಾಹ.
ಆ
ಕಾಂತಾರ ಮೂವಿ ಎಲ್ಲರೂ ನೋಡಿರ್ಬೋದು, ಅದರಲ್ಲಿ ಒಂದು ಸಾಂಗ್ ಇದೆ ವರಾಹ ರೂಪಂ ಅಂತ. ಹಂದಿಯ ರೂಪನ ವಿಷ್ಣು ಮೂರನೇ ಅವತಾರವಾಗಿ ಧರಿಸಿರೋದು. ಕರೆಕ್ಟ್ ಇದೆಯಾ? ವರಾಹ. ತೆಪ್ಪ ಕೊನೆಗೆ ದೀರ್ಘ, ಮೂರಕ್ಷರ. ತೆಪ್ಪ ಕೊನೆಗೆ ದೀರ್ಘ, ಮೇಲಿಂದ ಕೆಳಗೆ. ಏನಿರ್ಬೋದು? ತೆಪ್ಪ ಕೊನೆಗೆ ದೀರ್ಘ. ನಿಮಗೆ ಗೊತ್ತಾ?
ಇಲ್ಲ, ಬೇರೆ ಮಾಡೋಣ.
ಓಕೆ, ನಾನು ಬೇರೆದು ಫಿಲ್ ಮಾಡ್ತೀನಿ, ಅವ್ರಿಗೂ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಮರಿ ಮರೀದೆ ಕಮೆಂಟ್ ಮಾಡಿರಿ.
ಈಗ ಮತ್ತೆ ಸಿಗುತ್ತೆ ಅದು. ಹೆಂಗೆಂದರೆ ಅಕ್ಷರಗಳು ಜೋಡಣೆ ಮಾಡ್ತಾ ಅದರ ಅರ್ಥ ಬರುತ್ತೆ, ಸಿಕ್ಕೋಗುತ್ತೆ ನಮ್ಗೆ.
ಹಾಂ, ಓಕೆ. ನೆಕ್ಸ್ಟು ಇದೆಲ್ಲ ಫಿಲ್ ಮಾಡ್ತಾ ಮಾಡ್ತಾ ಇದು ಅಥವಾ ಇದು ಅಕ್ಷರಗಳು ಸಿಗುತ್ತೆ, ನೋಡೋಣ. ಸೊ ನಾನಿವಾಗ ಹನ್ನೊಂದನೇ ನೋಡ್ತೀನಿ, ಎಡದಿಂದ ಬಲಕ್ಕೆ ಟ್ರೈ ಮಾಡ್ತೀನಿ. ಬಳ್ಳಿಯ ಹನ್ ಅಂದರ, ಬಳ್ಳಿಯ ಹಂದರ, ಬಳ್ಳಿಯ ಹಂದರ. ಹಂದರ ಅಂದರೆ ಓಕೆ, ಬಳ್ಳಿಯ ಹಂದರ.
ಚಪ್ಪರ.
ಇಲ್ಲಿ
ಲಾ ಬಂದಿದೆ, ಲತಾ.
ಲಾ ಬಂದಿದೆ, ಮಮ್ ಬಂದಿದೆ. ಇಲ್ಲಿ ಲಾ ಬಂದಿದೆ, ಇಲ್ಲಿ ತಾ ಹಾಕ್ಬೋದು, ಯಾಕಂದರೆ ಲತಾ ಅಂದರೆ ಬಳ್ಳಿ.
ಲತಾ. ಹ್ಞೂ
ಮಮ್ ಬಂದಿದೆ, ಇಲ್ಲಿ ಏನು ಬರುತ್ತೆ? ಮನ್ ಹಂದರ ಅಂದರೆ ಚಪ್ರ ಅಂತ ಹೇಳ್ತಿದ್ದಾರೆ. ಏನು ಬರ್ಬೋದು? ಹ್ಞೂ
ಅನ್ಸುತ್ತೆ.
ನೋಡೋಣ. ನಾಲ್ಕರಿಂದ ನಾಲ್ಕನೇದು ಮೇಲಿಂದ ಕೆಳಗೆ. ತಾವರೆಗಳುಳ್ಳ ಕೊಳ, ನಾಲ್ಕು ಅಕ್ಷರದ್ದು ತಾವರೆಗಳುಳ್ಳ ಕೊಳ. ನನಗಷ್ಟು ಗೊತ್ತಿಲ್ಲ. ಸೊ ಈಗ ನಾನು ಯಾವ್ದು ಮಾಡ್ಬೋದು? ಒಂಬತ್ತನೇ ಟ್ರೈ ಮಾಡ್ತೀನಿ, ಎಡದಿಂದ ಬಲಕ್ಕೆ. ನಾಯಿಗಿರುವ ನಿಯತ್ತು. ಇಲ್ಲಿ ಒಂದು ಮಿಸ್ಟೇಕ್ ಆಗಿದೆ, ಎಡದಿಂದ ಬಲಕ್ಕೆ ಎರಡು ಅಕ್ಷರದ ಗ್ಯಾಪ್ ಇದೆ, ಬಟ್ ಇಲ್ಲಿ ನಾಯಿಗಿರುವ ನಿಯತ್ತು ಅದಕ್ಕೆ ಮೂರು ಅಕ್ಷರ ಕೊಟ್ಟಿದ್ದಾರೆ.
ನಿಷ್ಠೆ ಬರುತ್ತಾ?
ಹ್ಞೂ ಕರೆಕ್ಟ್.
ನಿಷ್ಠೆ ಬರ್ಬೋದು, ಬಟ್ ಇಲ್ಲಿ ರಾಂಗ್ ಆಗಿದೆ ಅಷ್ಟೇ.
ಹ್ಞೂ ಇಷ್ಟೇ.
ಇದು ಎರಡು ಅಕ್ಷರದ್ದು. ನಿಷ್ಠೆ ಬರಿತೀನಿ, ಚಿಕ್ಕ ದೊಡ್ಡ ಶಾನ.
ಹ್ಞೂ
ಹ್ಞೂ ನೋಡ್ಬೋದು, ಇದು ನಿಷ್ಠೆ. ಈಗ ಅಪ್ಪ ಯಾವುದಾದ್ರೂ ಫಿಲ್ ಮಾಡ್ಬೋದು. ಇಲ್ಲಿ ಹತ್ತನೇದು ಸ್ಟೇ, ಫಸ್ಟಿಗೆ ಸ್ಟೇ ಬರುತ್ತಾ ಯಾವುದಾದ್ರೂ ಪದ ಮೇಲಿಂದ ಕೆಳಗೆ?
ತೆಲ ಕೆಳಗಾಗಿದೆ
ಓಕೆ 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 ಇಲ್ಲಿ ನೋಡಿ, ಈಗ ಹತ್ತನೇದು ಫಿಲ್ ಮಾಡ್ತೀರಾ?
ನೋಡೋಣ. ಯಯಾತಿ
ಯಯಾತಿಯ ಎರಡನೇ ಪತ್ನಿ ಇಲ್ಲಿ ತಲೆ ಕೆಳಗಾಗಿದ್ದಾಳೆ. ಯಯಾತಿ ಅಂದರೆ
ಬೇರೆ ನೋಡು.
ಬೇರೆ ನೋಡ್ತೀರಾ?
ಹ್ಞೂ ನಿನ್ನ ಪಾಯಿಂಟು.
ಓಕೆ, ಹೌದು, ನನ್ನ ಪಾಯಿಂಟ್ ಇಲ್ಲಿ ಹಾಕ್ಕೊತೀನಿ. ನಿಮ್ಮದು ಒಂದು ಪಾಯಿಂಟ್ ಬಂತಲ್ವಾ?
ಇಪ್ ಹ್ಞೂ ಇಪ್ಪತ್ತನೇ ನೋಡು, ಎಡದಿಂದ ಬಲಕ್ಕೆ.
ವರಾಹ, ಕರೆಕ್ಟ್, ಅದನ್ನು ಮಿಸ್ ಮಾಡಿದ್ದೆ. ಓಕೆ, ಇಪ್ಪತ್ತನೇದು ಎಡದಿಂದ ಬಲಕ್ಕೆ ನೋಡೋಣ. ದಾಖಲೆ ಪತ್ರಗಳ ಕಟ್ಟು, ಸಾರಿ ಸಾರಿ ಮರ, ಪಾದಪ, ಇವೆರಡು ಸಮಾನಾರ್ಥಕ ಬ ಪದಗಳು.
ಅಲ್ಲ, ಇಪ್ಪತ್ತನೇ
ಮರ ಅಂದರೂ ಒಂದೇ, ಪಾದಪ ಅಂದರೂ ಒಂದೇ.
ಇಪ್ಪತ್ತೊಂದನೇ ನೋಡು.
ಅದು ಗೊತ್ತಿಲ್ವಾ?
ಯಾವುದು?
ಮರ, ಪಾದಪ.
ಇಲ್ಲ,
ಇನ್ನೊಂದು ಅವ್ರು ಕೇಳ್ತಿರೋದು ಇನ್ನೊಂದು ಸಮಾನಾರ್ಥಕ ಪದ.
ನನಗೆ ಅದು ಬರಲ್ಲ. ಇಪ್ಪತ್ತೊಂದನೇ ನೋಡು, ನೋಡೋಣ.
ಓಕೆ,
ಇಪ್ಪತ್ತೊಂದನೇದು ದಾಖಲೆ.
ಇಪ್ಪತ್ತೊಂದನೇದು ದಾಖಲೆಗಳು, ದಾಖಲೆ ಪತ್ರಗಳ ಕಟ್ಟು, ಮೂರಕ್ಷರ.
ಎಷ್ಟಕ್ಷರ? ಕಡತ.
ಕಡತ. ಓಕೆ ಓಕೆ ಎಸ್.
ಒಂದು ಪಾಯಿಂಟ್ ಒಂದು ಪಾಯಿಂಟ್ ಒಂದು ಪಾಯಿಂಟ್.
ನಾನೀಗ ನಾನೀಗ ಇಪ್ಪತ್ತನೇದು ಎಡದಿಂದ ಬಲಕ್ಕೆ ಫಿಲ್ ಮಾಡ್ತೀನಿ. ಏನು? ಮರ, ಪಾದಪ. ನಾನು ವೃಕ್ಷ, ವೃಕ್ಷ
ಹ್ಞೂ
ನೋಡೋಣ ಯಾವ ವೃಕ್ಷ.
ಓಕೆ, ಹದಿನೇಳನೇ ಫಿಲ್ ಮಾಡ್ತಿದ್ದಾರೆ. ಮಾತಿನ ಚಕಮಕಿ ಮೂರು ಅಕ್ಷರದ್ದು. ಇಲ್ಲಿ ಬ ವಾ ಬಂದಿದೆ, ಇಲ್ಲಿ ಕಾ ಬಂದಿದೆ. ಏನು? ವಾಗ್ಮಿಕ.
ಮೀ. ಹ್ಞೂ.
ಗಾಕ್ಕೆ ಮಾವತ್ತ, ಸಣ್ಣ ಗಾನ,
ಹ್ಞೂ. ಸಣ್ಣ.
ವಾಗ್ಮಿಕ. ನಿಜವಾಗ್ಲೂ ನನಗೆ ಇದು ಗೊತ್ತಿರಲಿಲ್ಲ. ನೆಕ್ಸ್ಟು ಸಾ ಬಂದಿದೆ. ಜಸ ಬರುತ್ತಾ? ಜಸ ಅಂದರೆ ಯಶಸ್ಸಲ್ಲ. ಹದಿಮೂರನೇ ನೋಡೋಣ. ಕಷ್ಟ ಪ್ರಯಾಸ, ಅದು ಗೊತ್ತಾಗಲಿಲ್ಲ. ಒಂದನೇ ನೋಡೋಣ. ಭಾ ಬಾವಿಯ ಸಮಾನಾರ್ಥಕ ಪದ, ಅದು ನನಗೆ ಗೊತ್ತಾಗಲಿಲ್ಲ. ಹನ್ನೊಂದನೇ ನೋಡೋಣ. ಎಡದಿಂದ ಬಲಕ್ಕೆ. ಬಳ್ಳಿಯ ಹಂದರ.
ಲತಾ ಮಂದಾರ ಇದೆ.
ಇಲ್ಲಿ ಪಾ ಬಂದಿದೆ ಲಾಸ್ಟ್ನೇ ಅಕ್ಷರ.
ಮಂಟಪ, ಲತಾ ಮಂಟಪ.
ಓಕೆ, ಲತಾ ಮಂಟಪ.
ಮಮ್ ಬಂದೈತೆ ಆಗಲೇ.
ಓಕೆ, ಇಲ್ಲಿ ಲಾ ಇತ್ತು, ಮಮ್ ಇತ್ತು, ಪಾ ಇತ್ತು.
ನಂದು ಒಂದೊಂದು ಒಂದೊಂದೊಂದು ಪಾಯಿಂಟ್, ಒಂದೊಂದು ಪಾಯಿಂಟ್.
ಲತಾ ಮಂಟಪ ನಾವು ಅಪ್ಪಾಜಿದಿದು ಪಾಯಿಂಟು. ನೆಕ್ಸ್ಟು ಇಲ್ಲಿ ಹತ್ತನೇದು ಮೇಲಿಂದ ಕೆಳಗೆ. ಯಯಾತಿಯ ಎರಡನೇ ಪತ್ನಿ ಇಲ್ಲಿ ತಲೆ ಕೆಳಗಾಗಿದ್ದಾಳೆ. ಶ ಬಂದಿದೆ, ಕ್ಷೇ ಬಂದಿದೆ. ಇದು ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಇದು ಗೊತ್ತಿಲ್ಲ.
ಇದೇನು ಹೇಳು?
ಶಾ ಬಂದಿದೆ.
ನಿಷ್ಠೆ.
ಹಾಂ,
ನಿಷ್ ಸ್ಟೇ ಬಂದಿದೆ.
ಹ್ಞೂ ಸ್ಟೇ ಬಂದಿದೆ, ಶಾ ಬಂದಿದೆ.
ಮೀ ಬರಿ ಶಮಿಷ್ಠೆ.
ಕರೆಕ್ಟಾ?
ಎರಡು.
ಇದು ಗೆಸ್ ಮಾಡಿದ್ದಾರೆ, ಇದು ಮೀ ಅಂತ ಅಂದ್ಬಿಟ್ಟು.
ಶಮಿಷ್ಠೆ.
ನನಗೂ ಅಷ್ಟು ಗೊತ್ತಿಲ್ಲ. ಇನ್ನು ಒಂದನೇದು, ಹತ್ತನೇದು, ಎಂಟನೇದು, ಹದಿಮೂರನೇದು ಬಿಟ್ಟಿರ್ತೀವಿ, ನೋಡ್ಬೋದು ನೀವು. ಇದಿಷ್ಟರಲ್ಲಿ ಇದು ಎಡದಿಂದ ಬಲಕ್ಕೆ ಆಗಿರುತ್ತೆ, ಇದು ಮೇಲಿಂದ ಕೆಳಗೆ ಆಗಿರುತ್ತೆ. ಇಷ್ಟು ಅಕ್ಷರ ಬಂದಿದೆ. ಯಾರಿಗಾದರೂ ಈ ಗ್ಯಾಪ್ ಬಿಟ್ಟಿರೋ ಪದಗಳು ಗೊತ್ತಿದ್ದರೆ ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡ್ಬೋದು. ಗೊತ್ತಿಲ್ಲ ಇದು ಯಾವತ್ತು ಯಾವತ್ತು ಅಪ್ಲೋಡ್ ಮಾಡ್ತೀನಿ ಅಂತ. ಮೋಸ್ಟ್ಲಿ ಇನ್ನು ಎರಡು ಮೂರು ದಿನದಲ್ಲಿ ಅಪ್ಲೋಡ್ ಮಾಡ್ಬೋದು. ಬಂದು ಹದಿಮೂರನೇ ತಾರೀಕು ಆಗಸ್ಟ್ ಪೇಪರು. ನೋಡೋಣ, ನಾಳೆ ಪೇಪರ್ ಬಂದ ತಕ್ಷಣ ನಾನು ಚೆಕ್ ಮಾಡ್ತೀನಿ ನಮ್ಮದ್ರಲ್ಲಿ ಯಾವ್ದಾವ್ದು ಮಿಸ್ಟೇಕ್ ಇದೆ ಅಂತ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಊರಿಗೆ ಬಂದಿದ್ದ ಕಾರಣ ನಾನು ನಮ್ಮ ಮನೇನೂ ತೋರಿಸ್ದಾಗುತ್ತೆ, ಹಾಗೆ ಅಪ್ಪಾಜಿ ಜೊತೆ ಈ ಪದಬಂಧ ಫಿಲ್ ಮಾಡಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾಗೂ ಆಗುತ್ತೆ ಅಂತ ಈ ವಿಡಿಯೋನ ಹಾಕಿದೆ. ಇನ್ನು ಪಾಯಿಂಟ್ಸ್ ಬಂದು ಅಪ್ಪಾಜಿಗೆ ಹತ್ತು ಪಾಯಿಂಟ್ಸ್ ಬಂದಿತ್ತು, ನನಗೆ ಒಂಬತ್ತು ಪಾಯಿಂಟ್ಸ್ ಬಂದಿತ್ತು. ಕೇವಲ ಒಂದೇ ಒಂದು ಪಾಯಿಂಟಿಂದ ಅವರು ವಿನ್ ಆದರು. ಖುಷಿ ಆಯಿತು ಅವ್ರ ಜೊತೆಗೆ ಈ ಪದಬಂಧ ಹಾಡಿದ್ದನ್ನು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನಗೆ ಸಪೋರ್ಟ್ನ ತೋರಿಸ್ಬೋದು. ಇಷ್ಟೇ ಇವತ್ತಿನ video. Thank you for watching. Bye.